ಚೋಟು ಮಗನೇ, ಇವತ್ತು ಬೆಳಗ್ಗೆ ಆಹಾರಕ್ಕೋಸ್ಕರ ಹುಡ್ಕೊಂಡು ಹೋಗ್ತಿರುವಾಗ ನನ್ಗೆ ಶೇರ್ ಖಾನ್ನ ಶಬ್ದ ಕೇಳಿಸ್ತು ಕಣೋ. ಅದ್ರತ್ರದಿಂದ ಬಚ್ಚಿಟ್ಕೊಳ್ಳೋಕೆ ಒಂದ್ ಜಾಗಕ್ ಹೋಗಿದ್ದೆ. ಅದು ತುಂಬಾ ದೊಡ್ಡದಾಗಿತ್ತು. ನಾನು ಕಳ್ದೋದೆ ಅಲ್ಲಿ. ಸರಿ, ಅಲ್ಲಿಂದ ತಪ್ಸ್ಕೊಂಬರೋಣ ಅಂತ ಬರ್ತಿದ್ರೆ ಒಂದು ಒಣ ಕಟ್ಟಿಗೆ ಕಾಲ್ಗೆ ಚುಚ್ಕೊಂಡ್ಬಿಡ್ತು ಕಣೋ. ತುಂಬಾನೇ ನೋವ್ತಾ ಇದೆ ಕಣೋ. ಹೆಂಗೋ ಅಲ್ಲಿಂದ ಕಷ್ಟಪಟ್ಟು ಮನೆಗ್ ಬಂದ್ ಸೇರ್ಕೊಂಡೆ. ಆದ್ರೆ ನೋವ್ ನನ್ ಕೈಲ್ ತಡ್ಕೊಳಕ್ ಆಗ್ತಾ ಇಲ್ಲ. ಅದನ್ ಕೇಳಿಸ್ಕೊಂಡು ಚೋಟು ಹೀಗಂತ ಹೇಳ್ತಾನೆ.
ಅಮ್ಮ, ಈ ಗಾಯ ಹೇಗೆ ಗುಣ ಆಗುತ್ತೆ? ಏನಾದರೂ ಔಷಧಿ ಇದೆಯಾ?
ಅರೇ, ನಿಜವಾಗ್ಲೂ ಅದಕ್ಕೆ ಔಷಧಿ ಇದೆ. ಆದ್ರೆ ಔಷಧಿ ಯಾರ್ ತರ್ತಾರೆ ಕಣೋ?
ನೀವು ಯಾಕೆ ಹೀಗೆ ಹೇಳ್ತಾ ಇದ್ದೀರಮ್ಮ?
ಕಪ್ಪು ಬೆಟ್ಟದ ಮೇಲೆ ಬೆಳೀತಿರುವ ನೀಲಿ ಹೂಗಳು ಎಂತಹ ಗಾಯನಾದ್ರೂ ಅದು ಮಾಯ ಮಾಡುತ್ತೆ. ಆದ್ರೆ ಜಿಂಕೆಯಾದ ನಿನ್ ಕೈಯಲ್ಲಿ ಆ ಬೆಟ್ಟನ ಹತ್ತಕ್ಕಾಗಲ್ಲ ಕಣೋ. ತುಂಬಾ ದೂರ. ಮತ್ತೆ ಯಾವ್ದಾದ್ರೂ ಪಕ್ಷಿ ಮಾತ್ರನೇ ಹೋಗಕ್ಕಾಗೋದು. ಆದ್ರೆ ಯಾವ ಪಕ್ಷಿ ಹೋಗಕ್ ಒಪ್ಕೊಳ್ಳುತ್ತೆ?